ನಮಸ್ಕಾರ ಎಲ್ಲರೂ, ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೇವು ನೋಡ್ರಿ. ನಾನು ಇವತ್ತು ಬಟಾಟಿದ ಒಂದು ರೆಸಿಪಿ ಮಾಡಾಕತ್ತೀನಿ ನೋಡ್ರಿ. ನಾನು ಇವತ್ತು ಇವತ್ತು ನಾನು ಬಟಾಟೆ ಪಲ್ಯ ಮಾಡಾಕತ್ತೀನಿ ನೋಡ್ರಿ. ಬಟಾಟೆ ಪಲ್ಯ ಅನ್ನೋಕ್ಕಿಂತ ಬಟಾಟೆ ಫ್ರೈ ಅನ್ಬೋದು ರೀ. ಸ್ವಲ್ಪ ನೀರು ಹಾಕಿ ಒಂದು ಐದು ನಿಮಿಷದಾಗ ಅಂದ್ರೆ ಪಲ್ಯ ರೆಡಿ ಆಗಿಬಿಡ್ತೈತೆ ರೀ. ಅದು ಒಂದು ನಾಲ್ಕು ಬಟಾಟೆ ಕೋದಿಟ್ಕೊಂಡೇನು ನೋಡ್ರಿ. ಈಗ ಒಗ್ಗರಣೆ ಹಾಕೊಂಡ್ರೆ ಒಂದು ಕಡವಂಗಿ ಇಟ್ಟೇನು ನೋಡ್ರಿ ನಾನು ಒಲೆ ಮೇಲೆ. ಕಡವಂಗಿ ಇಟ್ಟು ಕಡ ಒಂದು ಸ್ವಲ್ಪ ಕಾದಿಂದ ಎಣ್ಣೆ ಹಾಕಿ ಅದ್ರಾಗ ಸ್ವಲ್ಪ ಸಾಸ್ವೆ, ಜೀರಿಗೆ, ಒಂದು ಒಣ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿ, ಉಳ್ಳಿಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಉಳ್ಳಿಗಡ್ಡೆ ಹಾಕಿ ಸ್ವಲ್ಪ ಎಣ್ಣೆಯಾಗನ ಫ್ರೈ ಮಾಡ್ಕೊಂಡ್ರೆ ಅವನ್ನೆಲ್ಲ. ಉಳ್ಳಿಗಡ್ಡೆ ಏನು ಜಾಸ್ತಿ ಏನು ಫ್ರೈ ಮಾಡಂಗಿಲ್ಲ ರೀ ನಾನು, ಯಾಕಂದ್ರೆ ಅವ್ನು ಬಟಾಟೆ ಎಣ್ಣೆಯಾಗನ ಫ್ರೈ ಮಾಡ್ಬೇಕಲ್ಲ. ಹಾಗಾಗಿ ಎಣ್ಣೆನೂ ಜಾಸ್ತಿ ಹಾಕಿನೂ ಉಳ್ಳಿಗಡ್ಡೆನೂ ಅಷ್ಟೊಂದು ಫ್ರೈ ಮಾಡ್ಕೊಳ್ಳೋದಿಲ್ಲ ರೀ ನಾನು. ಉಳ್ಳಿಗಡ್ಡೆ ಮೀಡಿಯಮ್ ಅಷ್ಟೇ ಸ್ವಲ್ಪ ಹಸಿ ಹಸಿ ಇದ್ರೆ ನಡಿತೈತೆ ರೀ. ಅದ್ರಾಗ ಈಗ ಒಂದು ಟಮಾಟೆ ಹಣ್ಣು ಕಟ್ ಮಾಡಿ ಹಾಕಾಕತ್ತೀನಿ ನೋಡಿರಿ. ಟಮಾಟೆ ಹಣ್ಣು ಕಟ್ ಮಾಡಿ ಹಾಕಿದ್ದಿಂದ ಅದ್ರಾಗನ ಈಗ ಸ್ವಲ್ಪ ಒಂದು ಕೆರ್ಬೇವು ಹೆಸರು ಹಾಕಾಕತ್ತೀನಿ ನೋಡ್ರಿ ನಾನು. ಕೆರ್ಬೇವು ಹಾಕಿ ಟಮಾಟೆ ಹಣ್ಣು ಕೆರ್ಬೇವು ಸ್ವಲ್ಪ ಅದ್ರಾಗನ ಫ್ರೈ ಮಾಡೋಣ್ರಿ. ಈಗ ಫ್ರೈ ಮಾಡ್ಕೊತ ಮಾಡ್ಕೊತನ ಸ್ವಲ್ಪ ಮೆತ್ತಗಾದ್ರೆ ಸಾಕು. ಮೆತ್ತಗಾತಂದ್ರೆ ಅವ ಬಟಾಟೆ ಹಾಕಿ ಅದ್ರಾಗನ ಸ್ವಲ್ಪ ಫ್ರೈ ಮಾಡೋಣ್ರಿ. ಈಗ ನಾನು ಅರಿಶಿನ, ಖಾರ, ಉಪ್ಪು ಅದು ಏನು ಹಾಕಾಕತ್ತಿಲ್ಲ ರೀ. ಸ್ವಲ್ಪ ಬಟಾಟೆ ನಾವು ಎಣ್ಣೆಯಾಗನ ಫ್ರೈ ಮಾಡ್ಕೋಬೇಕಾಕತ್ರಿ. ಅದನ್ನು ಸ್ವಲ್ಪ ನೀರು ಹಾಕೊಲ್ದನ ಒಂದು ಐದು ನಿಮಿಷ ನಾವು ಫ್ರೈ ಮಾಡ್ಕೊಂಡಿವಪ್ಪ ಅಂದ್ರೆ ಸ್ವಲ್ಪ ಮೆತ್ತಗಾಕವ. ಮೆತ್ತಗಾದ ತಕ್ಷಣ ಸ್ವಲ್ಪ ಅರಿಶಿನ, ಉಪ್ಪು ಹಾಕಿ ಮತ್ತೊಮ್ಮೆ ಒಂದು ಮುಚ್ಚಳ ಇಟ್ಟು ಫ್ರೈ ಮಾಡ್ಕೊಂಡ್ರಿ. ಅವನ್ನೆಲ್ಲ ಮಿಕ್ಸ್ ಮಾಡಿ ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಕ್ಯಾರ ಮತ್ತು ಸ್ವಲ್ಪ ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ಅವಾಗ ಬಟಾಟೆ ಸ್ವಲ್ಪ ಮೆತ್ತಗಾಗಿ ಬಿಡ್ತಾವ್ರಿ. ಈಗ ಒಂದು ಐದು ನಿಮಿಷ ಫ್ರೈ ಮಾಡಕ್ಕೆ ಬಿಡಾಕತ್ತೀನಿ ನೋಡಿರಿ. ಒಂದು ಐದು ನಿಮಿಷ ಫ್ರೈ ಮಾಡೋಕೆ ಬಿಟ್ಟಾದ್ಮೇಲೆ ಈಗ ಮತ್ತೆ ಸ್ವಲ್ಪ ತಿರುವಾಡೋಣ್ರಿ. ಒಟ್ಟು ಹಗಲೆಲ್ಲ ಹಗಲೆಲ್ಲ ನಾವು ತಿರ್ವ್ಕೋತ ಇರ್ಬೇಕು ಅವನ್ನ. ತಿರ್ಕೊಂತ ಸ್ವಲ್ಪ ಮುಚ್ಕೊಂತ ಹಿಂಗಿದ್ದೀವಪ್ಪ ಅಂದ್ರೆ ಅವು ಮೆತ್ತಗಾಗಿ ಬಿಡ್ತಾವೆ. ಈಗ ಸ್ವಲ್ಪ ಮೆತ್ತಗಾಗ್ಯಾವ ನೋಡ್ರವ. ಈಗ ಒಂದು ಸ್ಪೂನ್ ತೊಗೊಂಡ ಬೇಕಾರೆ ನೀವು ಅವು ಮೆತ್ತಗಾಗ್ಯಾವ ಇಲ್ಲ ಕುದ್ದಂಗೆ ಆಗಿದಾವೆ ಇಲ್ಲೋ ಅಂಥೇಳಿ ಒಂದು ಸ್ಪೂನ್ದಿಂದ ನೋಡಿದೀವಪ್ಪ ಅಂದ್ರೆ ನಮಗೆ ಗೊತ್ತಾಗ್ಬಿಡ್ತೈತ್ರಿ. ಅದು ಒಂದು ಸ್ಪೂನ್ ತೊಗೊಂಡು ನೋಡ್ಬೇಕಾರೆ ಅದನ್ನು ಸ್ವಲ್ಪ ಹಗ್ಲ ಮಗ್ಲ ಹಗ್ಲ ಮಗ್ಲ ನಾವು ಹೆಂಗೆ ಇದನ್ನು ಮಾಡ್ಕೋತಿದ್ವಿ ಅಂದ್ರೆ ಆಗಿಬಿಡ್ತೈತ್ರಿ. ಈಗ ನೋಡಿರಿ, ಒಂದು ಸ್ಪೂನ್ದಾಗ ತೊಗೊಳಕತ್ತೀನಿ ನೋಡಿರಿ. ಅದು ತಿರುವಿಗಡ್ಡೆಯಾಗ ತೊಗೊಂಡು ಒಂದು ಸ್ಪೂನ್ದ ಸಹಾಯದಿಂದ ನಾವು ನೋಡಿದೀವಪ್ಪ ಅಂದ್ರೆ ಮೆತ್ತಗಾದದ್ದು ಗೊತ್ತಾಗ್ಬಿಡ್ತೈತ್ರಿ ಅದು. ಈಗ ನೋಡಿರಿ, ಕಟ್ಟಾಗತ್ತೆ. ಎಷ್ಟಾದ್ರೆ ಸಾಕತ್ ನಮಗೆ. ಈಗ ಸ್ವಲ್ಪ ಖಾರ ಹಾಕಾಕತ್ತೀನಿ ನೋಡ್ರಿ ನಾನು. ಖಾರ ಹಾಕಿ ಸ್ವಲ್ಪ ಇನ್ನೊಂದು ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡ್ರಿ. ನಿಮಗೆ ಇಷ್ಟ ಬೇಕಂದ್ರೆ ಇಷ್ಟ ನೀವು ಹಣದಾಗ ಸೈಡ್ ಇಟ್ಕೊಂಡ್ರೆ ನಡಿತೈತಿ. ಸ್ವಲ್ಪ ನಮಗೆ ಗ್ರೇವಿ ಬೇಕಂತೇಳಿ ಸ್ವಲ್ಪ ನಾನು ನೀರು ಹಾಕಾಕತ್ತೀನಿ ನೋಡಿರಿ. ನೀರು ಹಾಕಿ ಇನ್ನೊಂದು ಸ್ವಲ್ಪ ಕೈ ಆಡಿಸ್ಕೊಂಡ್ರಿ.
ಒಂದು ಮುಚ್ಚಳ ಮುಚ್ಚಿ ಇನ್ನೊಂದು ಐದು ನಿಮಿಷ ಬಿಟ್ಟು ಅಂದ್ರೆ ಪಲ್ಯ ರೆಡಿ ಆದಂಗೆ ನಮ್ಮದು. ಈಗ ಲಾಸ್ಟಿಗೆ ಕೊತ್ತಂಬರಿ ಹಾಕಾಕತ್ತೀನಿ ನೋಡ್ರಿ ನಾನು. ಕೊತ್ತಂಬರಿ ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡಿದ್ವಿ ಅಂದ್ರೆ ಮುಗಿದು ಹೋಯ್ತು ನಮ್ಮ ಪಲ್ಯ ರೆಡಿ ಆದಂಗೆ ನಾನು ನೋಡ್ರಿ. ಈಗ ಈಗ ಇನ್ನೊಮ್ಮೆ ಹಗ್ಲ ಮಗ್ಲ ನಾವು ತಿರುವಾಡಿದ್ವಿ ಅಂದ್ರೆ ನಮ್ಮ ಪಲ್ಯ ರೆಡಿ ಆದಂಗೆ ನಾನು ನೋಡ್ರಿ. ರೊಟ್ಟಿ ಹಿಂಬಲ್ ಆತು, ಚಪಾತಿ ಸೈಡ್ ಅನ್ನದ ಹಿಂಬಲೆ ಎಲ್ಲದರ ಹಿಂಬಲ್ಲೂ ನಡಿತೈತ್ರಿ. ಜಲ್ದಿ ಹಳಸಂಗನೂ ಇಲ್ಲಿದ. ಈಗ ನೋಡ್ರಿ ರೆಡಿ ಆಗೈತೆ. ಈಗ ಅನ್ನದ ಜೊತೆ ನಾನು ಪಲ್ಯ ಹಚ್ಚಿ ಊಟ ಕೊಡಾಕತ್ತೀನಿ ನೋಡ್ರಿ. ಬಿಸಿ ಬಿಸಿ ಅನ್ನದ ಹಿಂಬಲಿ ಅಗದಿ ಚಲೋ, ಭಾಳ ಅಂದ್ರೆ ಭಾಳ ಟೇಸ್ಟ್ ಹತ್ತೈತ್ರಿ ಇದು ಅನ್ನ. ಆ ಪಲ್ಯ ಜೊತೆ ಅಂತಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಹತ್ತೈತಿ. ಒಮ್ಮೆ ಬೇಕಾದ್ರೆ ನೀವು ಒಮ್ಮೆ ಮಾಡಿ ತಿಂದು ನೋಡಿರಿ, ನಿಮಗೆ ಗೊತ್ತಾಕತಿ ಎಷ್ಟು ರುಚಿ ಹತ್ತೈತಿ ಅಂಥೇಳಿ. ಈಗ ನೋಡಿರಿ ನಮ್ಮದು ತಾಟ ರೆಡಿ ಆತ್ರಿ. ಈಗ ಒಮ್ಮೆ ನೀವು ಮಾಡಿರಿ, ಮಾಡಿ ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.